ವಿಡ್ರಿ ದರ್ಶನ್ ಏನ್ ದೇಶದಲ್ಲೆಲ್ಲ ಬೆಳಗ್ಗೆ ನಿಮ್ ನಲ್ಲಿ ತೋರಿಸ್ತಾ ಇದ್ರಿ ಅದಕ್ಕಿನ್ನ ಯಾವ್ದಾರ ಒಳ್ಳೆ ತೋರಿಸ್ರಿ ಏನ್ ಅವನೇ ರೋಲ್ ಮಾಡಲ್ಲ ವಿಡ್ರಿ ದರ್ಶನ್ ಏನ್ ದೇಶದಲ್ಲೆಲ್ಲ ಬೆಳಗ್ಗೆ ನಿಮ್ಮ ಟಿವಿ ನಲ್ಲಿ ತೋರಿಸ್ತಾ ಇದ್ರಿ ಅದಕ್ಕಿನ್ನ ಯಾವ್ದಾರ ಒಳ್ಳೆ ತೋರಿಸ್ರಿ ಏನ್ ಅವನೇ ರೋಲ್ ಮಾಡಲ್ಲ ಸಮಾಜಕ್ಕೆ ಅದನ್ನ ನೀವು ದೊಡ್ಡದಾಗಿ ಯಾವ ಟಿವಿನ ಹಾಕಿ ಅವನ ಅಲ್ ಕೂತಿದ್ದ ಇವನು ಇಲ್ ಕೂತಿದ್ದ ಬರೀ ಅವಂದೇ ತೋರಿಸ್ಕೊಂಡ್ರೆ ಏನು ಟಿ ವಿವ್ರಿಗೆ ಏನು ಬೇರೆ ಕೆಲಸ ಇಲ್ವಾ ಆಯ್ತಪ್ಪ ಒಳ್ಳೆ ಈಗ ನೋಡಿ ಕೇಳಿ ಒಳ್ಳೆ ಕಲಾವಿದ ಅಂತಕ್ಕಂಥದ್ದನ್ನು ನಾವೆಲ್ಲ ಹೋಗ್ತೀವಿ ಆದರೆ ಒಳ್ಳೆ ಕಲಾವಿದ ಅಂತೇಳಿ ಜನರು ಅವನ್ನ ಇಷ್ಟಪಡ್ತಾರೆ ಅಂತೇಳಿ ಮಾಡಬಾರದೆಲ್ಲ ಮಾಡಿದ್ರೆ ಕಾನೂನು ಕ್ರಮ ತೊಗೊಳ್ತದೆ ಅದನ್ನು ಏನು ಬೆಳಗ್ಗೆ ಸಾಯಂಕಾಲ ಟಿ ವಿನಲ್ಲಿ ಇನ್ನೇನು ಇಲ್ಲ ಏನು ನನಗೆ ತೋರಿಸ್ತಾ ಇದ್ದರೆ ನೋಡಿ ನೋಡಿ ಅದು ನೋಡಕ್ಕೆ ಅಸಹ್ಯ ಆಗ್ತದೆ اضیکارا دا يہو گهدا سر آسان دا اضیکارا